21 ದಸರಾಗಳು ಒಂದು ಸುದೀರ್ಘ ಅನುಭವವನ್ನು ನೀಡಿದೆ ನಮ್ಗೆ. ನಾವು ಆನೆಗಳನ್ನು ಕಾಡಿಂದ ನಾಡಿಗೆ ಹಿಂದಿನ ದಿವಸ ನಮ್ಮ ಅರಮನೆ ಆವರಣಕ್ಕೆ ಬರುವಾಗೆ ನಾವು ಅದನ್ನು ಕಾಲ್ನಡಿಗೆ ನಡ್ಸ್ಕೊ ಬರ್ತಾ ಇದ್ವಿ. ಈಗ ಆನೆಗಳಿಗೆ ಲಾರಿನಲ್ಲಿ ಸೊಪ್ಪು ತರ್ತಾ ಇದ್ರು. ಆವಾಗ ಒಂದೊಂದು ಆನೆಗೆ ಒಂದೊಂದು ಮರದ ಗಾಡಿನಲ್ಲಿ ಸೊಪ್ಪು ಬರ್ತಾ ಇತ್ತು. ಒಂದೊಂದು ಆನೆಗೆ ಒಂದು ಎತ್ತಿನ ಗಾಡಿ, 12 ಆನೆ ಟೋಟಲ್ ಬರ್ತಾ ಇದ್ರೆ 12 ಗಾಡಿನಲ್ಲಿ ಸೊಪ್ಪುಗಳು ಬರ್ತಾ ಇತ್ತು. ಆಮೇಲೆ 2004-5ರವರೆಗೂ ಈ ಶೆಡ್ ಹಾಕೋದಿರಲಿಲ್ಲ. ಒಂದು ಪಾರ್ಕ್ ಇತ್ತು ಆ ಕಡೆ ಎಲ್ಲ, ಈ ಕಡೆ ಎಲ್ಲ ಮರಗಳಿತ್ತು. ಆ ಮರಗಳ ಹತ್ರ ಒಂದೊಂದು ಮರಕ್ಕೆ ಒಂದೊಂದು ಆನೆಯನ್ನ ಕಟ್ಕೊಳ್ತಾ ಇದ್ರು. ಸೊ ಆವಾಗೆಲ್ಲ ಮಾವುತ ಕವಾಡಿಸ್ಗೆ ನಾವು 50 ರೂಪಾಯಿ ವಾರಕ್ಕೊಂದ್ಸಾರಿ ಹಿಂಗೆ ಕೊಡ್ತಾ ಇದ್ವಿ. ಈಗೆಲ್ಲ ಆಲ್ಮೋಸ್ಟ್ 10,000 15,000ವರೆಗೂ ಆಗಿದೆ. ಈಗ ಮೈಸೂರು ದಸರಾ ಅಂತ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಹೆಮ್ಮೆಯ ನಾಡ ಹಬ್ಬ. ಸೊ ಅದನ್ನು ಪ್ರತಿ ವರ್ಷ ಸರ್ಕಾರ ತುಂಬ ವಿಶಿಷ್ಟವಾಗಿ ವರ್ಷದಿಂದ ವರ್ಷಕ್ಕೆ ಅದನ್ನು ತುಂಬ ವಿಜೃಂಭಣೆಯನ್ನು ನಡೆಸಲಿಕ್ಕೆ ಸತತವಾಗಿ ಮಾಡ್ಕೊಂಡು ಬಂದಿದೆ. ಸೊ ನಿಜಕ್ಕೂ ಇದು ತುಂಬ ಅದ್ಭುತವಾದ ಕಾರ್ಯಕ್ರಮ
21 ವರ್ಷಗಳ ಕಾಲ ವೈದ್ಯಾಧಿಕಾರಿಯಾಗಿ ನೀವು ಸೇವೆ ಸಲ್ಲಿಸಿದ್ದೀರಾ ಸರ್. ಆ ಒಂದು ಅನುಭವನ ಮೆಲುಕು ಹಾಕೋದಾದ್ರೆ ಏನ್ ಹೇಳ್ತೀರಿ?
ಖಂಡಿತ. ಯಾಕೆಂದರೆ 21 ದಸರಾಗಳು ಒಂದು ಸುದೀರ್ಘ ಅನುಭವವನ್ನು ನೀಡಿದೆ ನಮಗೆ. ನಾನು ಮೊದಲಿಗೆ 2000ನೇ ಇಸ್ವಿಗೆ ನಾನು ಆಕಸ್ಮಿಕವಾಗಿ ಅರಣ್ಯ ಇಲಾಖೆಗೆ ಹೋದೆ. ಸೊ ಒಂದು 6 ತಿಂಗಳು ವರ್ಷ ನನಗೂ ಸ್ವಲ್ಪ ಅಲ್ಲಿ, ಏಕೆಂದರೆ ನಾವು ನಮ್ಮ ಟ್ರೀಟ್ಮೆಂಟು ನಮ್ಮ ಇದೇ ಬೇರೆ ಇತ್ತು ಸೆಟಪ್, ಅನಿಮಲ್ ಹಸ್ಬೆಂಡ್ರಿ ಅಂದ್ರೇ ಬೇರೆ ಇರ್ತಿದ್ದು. ವೈಲ್ಡ್ ಲೈಫ್ ಬಗ್ಗೆ ನಮಗೆ ಎಜುಕೇಷನಲ್ಲೂ ಅಷ್ಟು ಇದಿರಲಿಲ್ಲ ಆ ಕಾಲದಲ್ಲಿ. ಸೊ ಆವಾಗ ನಾವು ಹೊಸ್ದಾಗಿ ಹೋದಾಗ ನನಗೆ ಇದು ಹೊಸ್ತರವಾಗಿ ಕಾಣ್ತು. ಸೊ ಆದರೆ 6 ತಿಂಗಳ ನಂತರ ನನಗೇನಾಯಿತು, ತುಂಬ ನಾನು ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟೆ. ಸೊ ಮತ್ತೆ ನನಗೆ ಆ ಇಲಾಖೆನ ಬಿಟ್ಟು ಬರ್ಲಿಕ್ಕೆ ಮನಸ್ಸು ಬರಲಿಲ್ಲ. ಸೊ ಆ ಅನುಭವಗಳ ಮೇಲೆ ಹೇಳೋದಾದ್ರೆ 21 ವರ್ಷದಲ್ಲಿ ಏನೆಲ್ಲ ಚೇಂಜಸ್ ಆಯಿತು ಅಂದರೆ, ಮೊದಲಿಗೆ 2000ನೇ ಇಸ್ವಿಗೆ ಹೋದಾಗ ನಾವು ಆನೆಗಳನ್ನು ಕಾಡಿಂದ ನಾಡಿಗೆ ಇಲ್ಲಿ ನಾವು ಪ್ಯಾಲೇಸ್ಗೆ ಯಾವಾಗ ಎಂಟ್ರಿ ತಗೊಳ್ತಾ ಇದ್ವಿ, ಹಿಂದಿನ ದಿವಸ ನಮ್ಮ ಅರಮನೆ ಆವರಣಕ್ಕೆ ಬರುವಾಗೆ ನಾವು ಅದನ್ನು ಕಾಲ್ನಡಿಗೆ ನಡ್ಸ್ಕೊ ಬರ್ತಾ ಇದ್ವಿ. ಆ ಕತೆಗಳೇ ಬೇರೆ. ಅಲ್ಲಿ ಕಾಡಿನ ಈಗ ಬಳ್ಳೆಯಿಂದ ಬರಬೇಕು, ಅವ್ರಿಗೆ ಮೊದಲೇ ಹೇಳ್ತಿದ್ದು, ಇಷ್ಟನೇ ತಾರೀಕು ನೀವು ಅಲ್ಲಿಂದ ಹೊರಟ್ರೆ ನೀವು ಮೈಸೂರು ರೀಚ್ ಆಗಲಿಕ್ಕೆ 3 ದಿನ ಮಿನಿಮಮ್, 3 ಕಡೆ ಆಲ್ಟ್ ಆಗ್ಬೇಕು ಅವರು. ಹ್ಯಾಂಡ್ ಪೋಸ್ಟಲ್ಲಿ ಒಂದು, ಹಂಪಾಪುರ, ಅದ್ರ ನಂತರ ಮಧ್ಯೆ ಏನಾರ ಇದ್ದರೆ, ಇಲ್ಲಾಂದರೆ ಮೂರನೇ ದಿವಸಕ್ಕೆ ಮೈಸೂರು ಉಡ್ಯಾರ್ಡ್ಗೆ ರೀಚ್ ಆಗ್ತಾಯಿತ್ತು. ಸೊ ದುಬಾರೆಯಿಂದ ಬರುವ ಆನೆಗಳು, ಸೊ ಅವು 5 ದಿವಸ ಬೇಕು. ಡಿಸ್ಟೆನ್ಸ್ ಮೇಲೆ ನಾವು ಏನು ಮಾಡ್ತಿದ್ವಿ, ಅವ್ರಿಗೆ ದಿನಾಂಕವನ್ನು ನಿಗದಿ ಮಾಡಿ ಅವ್ರು ನಡ್ಸ್ಕೊಂಡು ಬರ್ತಾಯಿದ್ರು. ಸೊ ಅದೊಂದು ಒಂದು ಥರದ. ಆದರೆ ನಂತರದಲ್ಲಿ ಗಜಪಯಣ ಅನ್ನೋದು ಫಿಕ್ಸ್ ಆಯಿತು. ಆ ಗಜಪಯಣ ಆದಾಗಲೂ ಗಜಪಯಣ ಆದ ನಂತರದಲ್ಲೂ ಕೂಡ ನಾವು ನಡ್ಸ್ಕೊಂಡೇ ಬರ್ತಾ ಇದ್ವಿ. ಆದರೆ ಸಣ್ಣ ಪುಟ್ಟ ಕಾರಣಾಂತರಗಳಿಂದ ಈ ಜನಗಳಿಗೆ ಏನಾಗುತ್ತೆ, ಕ್ಯೂರಿಯಾಸಿಟಿ, ನಮ್ಮ ಊರ ಕಡೆ ಆನೆ ಬಂದಿದೆ ಅಂದರೆ ಅವ್ರಿಗೇನೋ ಒಂದು ಗೌರವ, ಅದ್ರ ಮೇಲೆ ಗಣೇಶನೇ ಬಂದ ಅನ್ನೋ ದೃಷ್ಟಿನಲ್ಲಿ ಅವಕ್ಕೆ ಹೊಟ್ಟೆ ತುಂಬ ಬೆಲ್ಲ, ಕಬ್ಬು, ಕಾಯಿ ಕೊಟ್ಬಿಟ್ರಾಗ ಏನಾಗುತ್ತೆ, ಹೆಲ್ತ್ ಇಂಡೈಜೆಷನ್ ಆಗಿ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗ್ತವೆ ಅಂತೇಳಿ ನಂತರದ ದಿನಗಳಲ್ಲಿ ಅವಕ್ಕೆ ಲಾರಿಗಳನ್ನು ಮಾಡೋದು. ಸೊ ಮೊದಲಿಗೆ ನಮ್ಮ ಅನುಭವ ಮೊದಲನೇ 2000ನೇ ಇಸ್ವಿನಲ್ಲಿ ಹೇಗಿತ್ತು ಅಂತಂದರೆ, ಈಗ ಆನೆಗಳಿಗೆ ಲಾರಿನಲ್ಲಿ ಸೊಪ್ಪು ತರ್ತಾಯಿದ್ರು. ಆವಾಗ ಒಂದೊಂದು ಆನೆಗೆ ಒಂದೊಂದು ಮರದ ಗಾಡಿನಲ್ಲಿ ಸೊಪ್ಪು ಬರ್ತಾಯಿತ್ತು. ಆವಾಗ ಎಷ್ಟೊಂದು ಮೈಸೂರು ವೆಹಿಕಲ್ ಆರ್ಭಟಗಳಿರಲಿಲ್ಲ, ಟ್ರಾಫಿಕ್ ತೊಂದರೆ ಇರ್ತಿರ್ಲಿಲ್ಲ. ಒಂದೊಂದು ಎತ್ತಿನ ಗಾಡಿನಲ್ಲಿ ಮರದ ಗಾಡಿ ಅದನ್ನು, ಅದರಲ್ಲಿ ಒಂದೊಂದು ಆನೆಗೆ ಒಂದು ಎತ್ತಿನ ಗಾಡಿ, 12 ಆನೆ ಟೋಟಲ್ ಬರ್ತಾಯಿದ್ರೆ 12 ಗಾಡಿನಲ್ಲಿ ಸೊಪ್ಪುಗಳು ಬರ್ತಾಯಿತ್ತು. ಸೊ ಆ ಥರದ ಕಾಲಘಟ್ಟ ಇತ್ತು. ಈಗ ಒಂದು ಲಾರಿ ಇದೆ, ಹೋಗ್ತಾರೆ ಬೆಳಗ್ಗೆ 5 ಗಂಟೆಗೆ 9 ಗಂಟೆಗೆಲ್ಲ ಸೊಪ್ಪು ರೆಡಿ ಇರ್ತದೆ. ಆದರೆ ಆಗ ಪಾಪ ಅವರು ಗಾಡಿನಲ್ಲಿ ತರಬೇಕಾದ್ರೆ ಅಲ್ಲಿಂದ ಅವ್ರು 4 ಗಂಟೆಗೆ ಎದ್ದು ಅದನ್ನೆಲ್ಲ ಕಟ್